Hanumanta ಬಂದ್ಮೇಲೆ ಗೇಮ್ ಚೆನ್ನಾಗ್ ಆಗ್ತಾ ಇರೋದು.
ಅಂದ್ರೆ ಹಳ್ಳಿ ಹುಡುಗ, ತುಂಬಾ ಚಾಲಾಕಿದ್ದಾನೆ. ಸೈಲೆಂಟ್ ಆಗಿರೋರ್ನ ಯಾವತ್ತಿಗೂ ನಂಬಾರ್ದು.
ಇಲ್ಲ
ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ, ಖುಷಿ ಆಗ್ತಾ ಇದೆ.
ಹೆಂಗ ಅನಿಸ್ತದೆ? ಯಾರು ನಿಮ್ಗೆ ಫೇವ್ರೇಟ್ ಅದ್ರಲ್ಲಿ?
ಫೇವ್ರೇಟ್ ಅಂದ್ರೆ ಇವಾಗ ಸದ್ಯಕ್ಕೆ ಹನುಮಂತ.
ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಹಳ್ಳಿ ಹುಡುಗ, ತುಂಬಾ ಚಾಲಾಕಿದ್ದಾನೆ. ಯಾವುದು ಯಾವ ರೀತಿ ಯಾರು ಹೆಂಗ್ ಮಾಡ್ತಾರೆ ಅನ್ನೋದು ಅವನಿಗೆ ತಲೆಯಲ್ಲಿ ಇಟ್ಕೊಂಡು ಅವನು ಕರೆಕ್ಟಾಗಿ ಪೊಸಿಷನ್ ನೋಡಿ ಜಡ್ಜ್ಮೆಂಟ್ ಮಾಡ್ತಾನೆ ಹನುಮಂತ.
ಆಡೋದು ಚೆನ್ನಾಗಿ ಹೇಳ್ತಾನೆ ಮೇಡಮ್, ಅದು ಕರೆಕ್ಟಾಗಿ ಹೇಳ್ತಾನೆ, ಕರೆಕ್ಟಾಗಿ ಹೇಳ್ತಾನೆ. ಜಡ್ಜ್ಮೆಂಟ್ ಚೆನ್ನಾಗಿ ಕೊಡ್ತಾನೆ.
ಬಟ್ ಎಲ್ಲರೂ ವರ್ಗದವ್ರು ಹೇಳ್ತಾ ಇದಾರೆ ಅವ್ರು ಪೆದ್ದ ಏನು ಗೊತ್ತಿಲ್ಲ.
ಪೆದ್ದ ಏನಿಲ್ಲ, ಅವನ್ಗೆ ಯಾವ ರೀತಿ ಮಾಡ್ಬೇಕಂತ ಐಡಿಯಾ ಇದೆ.
ಆದ್ರೂ ಅವನು ಐಡಿಯಾ ಇದೆ, ಗೊತ್ತಿಲ್ಲ, ನಾಲೆಡ್ಜ್ ಇಲ್ಲ, ಆದ್ರೆ ಪೆದ್ದ ಮಾತಾಡಿ
ಮುಗ್ಧ, ಅಷ್ಟು ಹಳ್ಳಿ ಅಲ್ವಾ, ಅಷ್ಟೊಂದು ತಿಳುವಳಿಕೆ ಇಲ್ಲ. ಇವರೆಲ್ಲ ಸಿಟಿಯವ್ರಲ್ವಾ, ಸಿಟಿ ಇದಕ್ಕೆ ಸಿಟಿಗೆ ಹೋಗ್ತಾರೆ ಇವರು.
ಇವ್ರು ಹಂಗೆ ಹಿಂಗೆ ಆಡ್ತಾರ ಮಾಡ್ತಾರೆ, ಅವನೇನು ಮಾಡಕ್ ಗೊತ್ತಾಗಲ್ಲ.
ಅವನು ಹಳ್ಳಿಯವನು, ಹಳ್ಳಿ ತರನೇ ಇದ್ದಾನೆ, ಆದ್ರೆ ತುಂಬಾ ಜಾಣ ಅವನು.
ಡೈರೆಕ್ಟ್ ಡೈರೆಕ್ಟ್ ಅವನು.
ಅವ್ರು ಕೊಡಿ ಮೈಕ್ ಹಂಗೆ ಸರಿ.
ತುಂಬಾ ಜಾಣ ಅವನು.
ಸರ್ ಹಂಗೆ ಹತ್ರಕ್ಕೆ ಬನ್ನಿ.
ಅದೀಗ ಹೇಳಿದ್ರಲ್ಲ, ಅದ್ ಹೇಳಿ.
ಅವರು ತುಂಬಾ ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಅವ್ರೇ ಉಲ್ಟಾ ಸೀದಾ ಮಾತಾಡಕ್ ಬರಲ್ಲ ಏನೋ. ಅವ್ರು ಮಾತ್ರ ತುಂಬಾ ಕರೆಕ್ಟ್. ಗೇಮ್ ಗೇಮೇ, ಒಳ್ಳೇದು ಕೆಟ್ಟದ್ದು ಕರೆಕ್ಟಾಗಿ ಹೇಳ್ತಾರೆ.
ಮತ್ತೆ ಅವರು ವಾರಕ್ಕೊಂದ್ಸರಿ ಸ್ನಾನ ಮಾಡ್ತಾರೆ, ಸ್ನಾನನ ಮಾಡಲ್ಲ ಸರಿಯಾಗಿ, ರೇಗಿಸ್ತಾರೆ.
ಸರ್ ಅದೆಲ್ಲ ನೋಡಿ ಯಾರು ನೋಡಿರಲ್ಲ ಸರ್, ಅದೆಲ್ಲ ಸ್ನಾನ ಮಾಡ್ತಾರ ಬಿಡ್ತಾರ ಅದನ್ನ ನಾವು
ಸ್ನಾನ ಮಾಡಿದ್ರೆ ಏನಂತೆ,
ಅಲ್ಲ, ಹನುಮಂತ ಸ್ನಾನನೇ ಮಾಡಲ್ಲ ಅಂತ ರೇಗಿಸ್ತಾರೆ ಒಳಗಡೆ ಅವರು.
ನೋಡಿರ್ತೀವ. ಅವ್ರೇನೋ ಮಾಡ್ಬೋದು, ಅದೇ ಜನ ನೋಡೋದು.
ನೋಡಿ, ಅವ್ರ ಹಳ್ಳಿಯಲ್ಲಿ ಹಂಗೆ ಇರ್ಬೋದು ಅವನು. ಅದಕ್ಕೆ ಸ್ನಾನ ಮಾಡಿರೋ ಹತ್ರ ಏನಾಗ
ಆದ್ರೆ ಅಲ್ಲಿರೋರ್ಗೆಲ್ಲ ಒಳ್ಳೆ ಹುಡುಗ ಅವನೇ. ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ತಂದಿಕ್ಕಲ್ಲ, ಇವ್ರಿವ್ರೇ ಜಗಳಾಡ್ತಾರೆ, ಅವ್ನ ಆ ಜಗಳಕ್ಕೆ ಹೋಗಲ್ಲ.
ಅವ್ರು ಬಿಟ್ರೆ ಇನ್ನು ಬೇರೆ ಯಾರು?
ನಮ್ಗೆ ಅಷ್ಟೊಂದು ಅನ್ಸಕ್ಕೆ ಯಾರಿಲ್ಲ.
ಸೈಕಲ್ ಸುಧಾಕರ್ ಮತ್ತೆ ಭವ್ಯ ಗೌಡ.
ಭವ್ಯ ಪರವಾಗಿಲ್ಲ, ಭವ್ಯ ಚೆನ್ನಾಗಿದ್ಲು.
ಅವ್ರ ಮೊನ್ನೆ ಎಲಿಮಿನೇಷನ್ ಆದ್ರು, ಎಲಿಮಿನೇಷನ್ ಮಾಡಿದ್ರು, ಬಟ್ ಮಾಡಿಲ್ಲ.
ಆ ಹುಡುಗಿರೋರು ಪರವಾಗಿಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೂ ಒಂಥರ ಬೇಜಾರಾಯ್ತು. ಭವ್ಯ ಚೆನ್ನಾಗ್ ಆಡಿದ್ಲು, ಎಲ್ಲ ಹುಡುಗಿಯರಿಗಿನ್ನ ಸ್ಟ್ರಾಂಗ್ ಇದ್ದಾಳೆ ಭವ್ಯ.
ಈಗ ಅಕ್ಕ, ಈಗ ಮೋಕ್ಷಿತ ಮತ್ತೆ ಗೌತಮಿ ಅಂತ ಇಬ್ರು ಇದಾರಲ್ಲ, ಒಂದೇ ತರ ಡ್ರೆಸ್ ಹಾಕೊಂಬೋದು ಅದನ್ನೆಲ್ಲ ಮಾಡ್ತಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಭವ್ಯ ಸ್ಟ್ರಾಂಗ್ ಇದ್ದಾಳೆ. ಸ್ವಲ್ಪ ಅವರು ಜಗಳಕ್ಕೆ ಮತ್ ಸ್ವಲ್ಪ
ಜಗಳ ಸ್ವಲ್ಪ ಜಾಸ್ತಿ, ಕಾಲ್ ಕೆಳೆ ಜಾಸ್ತಿ, ಕಾಲ್ ಕೆಳೆ ಜಾಸ್ತಿ.
ಕಿರಿಕಿರಿ ಜಾಸ್ತಿ ಅವರು ಒಂದ್ ಸ್ವಲ್ಪ.
ಮತ್ತೆ ಎಲ್ಲಾರು ಹೇಳ್ತಿದ್ರು ಅವ್ರು ತುಂಬಾ ಸೈಲೆಂಟು.
ಇಲ್ಲ
ಸೈಲೆಂಟ್ ಆಗಿರೋರ್ನ ಯಾವತ್ತಿಗೂ ನಂಬಾರ್ದು.
ವಯಸ್ಸಾದವ್ರು ಇದ್ರಲ್ಲ, ಅವರು ಪರ ಮಾತಾಡ್ತಾರೆ.
ಯಾರು?
ದಾಡಿ ಇಟ್ಕೊಂಡಿರ್ತಾರೆ, ಅವನ ಹೆಸರು ಮಂಜಣ್ಣ, ಅವರು ಪರವಾಗಿಲ್ಲ
ಮಂಜ ಮಂಜಣ್ಣ ಮಂಜಣ್ಣ ಉಗ್ರ ಮಂಜಣ್ಣ.
ಅವರು ಒಳ್ಳೆಯವರು.
ವ್ಯವಹಾರಕ್ಕೆ ಕರ.
ಬಟ್ ಅವ್ರ ಬಗ್ಗೆ ಅಲ್ಲಿಂದ ಇಲ್ಲಿಗೆ ತಂದಿರ್ತಾರೆ ಅಂತ ಹೇಳ್ತಾರೆ.
ಅವರು ತಂದಿಕ್ತಾರೆ, ತಮಾಷೆ ನೋಡ್ತಾರೆ, ಅದು ಇದು ಅಂತಾರಲ್ಲ ಮಂಜಣ್ಣನ ಬಗ್ಗೆ, ಮತ್ತೆ ಅದ್ರ ಬಗ್ಗೆ?
ನೋಡಲ್ಲ.
ಆಗಲ್ಲ.
ನೈಟ್ ಟೈಮ್ ಒಂದೊಂದ್ ಟೈಮ್ ನೋಡ್ತೀವಿ, ಸ್ವಲ್ಪ ನೋಡ್ತೀನಿ, ಸ್ವಲ್ಪ ಮಲಗ್ಬಿಡ್ತೀನಿ ನಾನು.
ಪ್ರಶ್ನೆ ಇಲ್ಲ.
ನನ್ಗೆ ಹನುಮಂತ ಬಂದ್ಮೇಲೆ ಖುಷಿ ಆಯ್ತು ಅವನು ನೋಡಿ ಮಾಡಿ. ಭವ್ಯನು ಚೆನ್ನಾಗ್ ಮಾಡ್ತಾಳೆ.
ಹಾ ಹಾ.
ಭವ್ಯ ಓಕೆ.
ಏನ್ ಧನರಾಜ್ ಬಗ್ಗೆ ಅನ್ಸುತ್ತಕ್ಕ?
ಹ್ಮ್.
ಧನರಾಜ್ ಅಂತ ಇದ್ದಾರಲ್ಲ.
ಧನರಾಜು ಅಂತ ಕೊಳ್ಳಕವನಲ್ಲ.
ಧನರಾಜ ಅಂತ ಹುಡುಗ ಏನ್ ಅವನ ಅಂತ ಇದಿಲ್ಲ ಬಿಡಿ ಸರ್, ಗೇಮಲ್ಲಿ ಅವನಂತೂ ಇನ್ನು
ಅಯ್ಯೋ,
ಹಾ,
2-3 ವಾರದಲ್ಲಿ ಹೊರಟೋಗ್ತಾನೆ.
ನಮ್ಗೇನು ಹನುಮಂತ ಬರ್ತಾನೆ ಅನ್ಸುತ್ತೆ.
ಹನುಮಂತನ ಹೇಳ್ಬೋ ಅದು ಹೇಳ ಜನ ಇದು ಮಾಡಿದ್ರೆ ಹೇಳ್ಬೋದು,
ಹೌದು.
ಅದು ಓಟ್ ಯಾರಿಗ್ ಬೀಳ್ತದೆ? ಯಾಕೆ ಯಾವಾಗ್ಲೇ ಒಂದ್ಸರಿ ಗೆದ್ದಿದ್ದಾನಲ್ವಾ ಅವನು, ಸರಿಗಮಪ ಎಲ್ಲೆಲ್ಲ ಬಂದಿದ್ದಾನ ಅವನು, ಆ ಪ್ಲೇಸ್ ತಗೊಂಡಿದ್ದಾನೆ.
ಅದು ಹೇಳಕ್ಕಾಗಲ್ಲ. ಹನುಮಂತ ಗೆದೆಯಲ್ಲ,
ಹೇಳಕ್ಕಾಗಲ್ಲ ಯಾರು ಹೆಂಗಿರ್ತಾರೆ ಅಂತಾನು ಹೇಳಕ್ಕಾಗಲ್ಲ.
ಗೆದೆ ವಿಷಯದಲ್ಲಿ ಹೇಳಕ್ಕಾಗಲ್ಲ.
ಹನುಮಂತ ಅಂತೂ ನನ್ಗೆ ತುಂಬಾ ಇಷ್ಟ.
ನೆಕ್ಸ್ಟ್ ಇದು ಶಿಶಿರು ಮತ್ತೆ ಐಶ್ವರ್ಯ ಇವ್ರ ಬಗ್ಗೆ.
ನಮ್ಗೆ ಅಷ್ಟೊಂದು ಅವ್ರ ಬಗ್ಗೆ ಒಂದು ಇಷ್ಟಿದಿಲ್ಲ. ನಾನು 1 ಅವರ್ ನೋಡ್ತೀನಿ ಅಷ್ಟೇ ಬಿಗ್ ಬಾಸ್ ಒಂದ್
ಆ ಸಣ್ಣ ಹುಡುಗಿ ಮಾತಾಡ್ತಾಳಲ್ಲ, ಅವಳು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾಳೆ.
ಚೈತ್ರ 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 ಕುಂದಾಪುರ್.
ಚೈತ್ರ ಹುಡುಗಿ ಚುಕ್ ಚುಕ್ಕೆ ಮಕ,
ಏ ಭಾರಿ ಜೋರ್ ಬಜಾರಿದಾರ್ರಿ ಅವ್ರು.
ಚೈತ್ರ
ಭಾರಿ ಕಿಲಾಡಿ ಇದ್ದಾಳೆ.
ಹೆಂಗ್ಸ್ ಅಷ್ಟೊಂದಿದ್ರೆ ಭಾರಿ ಕಷ್ಟ, ಭಾರಿ
ಹಾ,
ಅದು
ಜೋರಿದ್ದಾಳೆ.
ಅವ್ರು ಭಾಷಣಗಾರ್ತಿ ಅಲ್ವಾ, ಕನ್ನಡ
ಗೇಮಿಗೆ ತಕ್ಕನಾಗೆ ಸರ್,
ಹಾ ಹಾ
ಪರ ಹೋರಾಟಗಾರ್ತಿ ಅಲ್ವಾ ಅವರು ಚೈತ್ರ ಕುಂದಾಪುರ್?
ಗೇಮಿಂಗ್ ಕರೆಕ್ಟ್ ಆಗಿದ್ದಾಳೆ ಸರ್ ಅವಳು.
ಹೌದು.
ಗೇಮಿಂಗ್ ಕರೆಕ್ಟ್ ಆಗಿದ್ದಾರೆ ಅವ್ರು.
ಭವ್ಯ ಮನ್ ಇವರು
ಏನೇ ಆದ್ರು ಜಗಳ ಆಡೋದು ಒಟ್ಟಿನಲ್ಲಿ ಏನಾದ್ರು ಮಾಡ್ಕೊಂಡು
ಜಗಳ ಆಡೋದು ಜಾಸ್ತಿ, ತಂದೆ ತಾಯಿ ಜಾಸ್ತಿ ಅಂತ.
ಓಕೆ, ಈಗ ಗೋಲ್ಡ್ ಸುರೇಶ್ ಅಂತ ಇದಾರಲ್ಲ ಅಣ್ಣ ಅವರು?
ಗಿಟ್ಟಿಸ್ಕೊಬೇಕು. ಅವರು ಜಾಸ್ತಿ ಮಾತಾಡಲ್ಲ ಸರ್ ಅವರು, ಅವ್ರ ಬಗ್ಗೆ ಏನು ಹೇಳಕ್ ಆಗಲ್ಲ.
ಹಾ,
ಬಟ್ ಮೊನ್ನೆ ಅವ್ರಿಗೆ ಊಸರವಳ್ಳಿ ಅಂತ ಒಂದು ಅವಾರ್ಡ್ ಕೊಟ್ರು, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಕೊಟ್ರು ಕೊಟ್ರು ಅದು ಸುಮ್ಮನೆ ಜಿ ಅಲ್ಲಿರೋರು ಅವ್ರ ಬಗ್ಗೆ ತಗೋ ಅವ್ರನ್ನ ಹೇಳಕ್ಕಾಗಲ್ಲ ಸರ್.
ಅಂದ್ರೆ ಬಣ್ಣ ಬದಲಾಯಿಸ್ತಿರ್ತಾರೆ.
ಇವ್ರೆ ಅವ್ರವ್ರು ಅಲ್ಲಿರೋರೇ ಅವ್ರವ್ರೇ ಇದು ಮಾಡೋದು, ಜನ ಹೇಳ್ಬೇಕು ಅಲ್ವಾ?
ಓಕೆ ಓಕೆ.
ಅವ್ರಿರೋದೇ ಹೇಳ್ಕೊಂಡೆ ಆಗ್ತಾರ ಒಬ್ರು ಇರ್ತಾರೆ, ಆಗೋರು ಒಬ್ರು ಇರ್ತಾರೆ.
ಹಾ ಹಾ ಹಾ.
ಹನುಮಂತನು ಅದೇ ಕೊಟ್ರು ಅವ್ರು, ಊಸರವಳ್ಳಿ ಅಂತ.
ಇಲ್ಲ ಹನುಮಂತ ಹನುಮ
ಮಾಮ ಮಾಮ
ಅಲ್ಲ, ನನ್ ಮಾವ ನನಗೆ ದ್ರೋಹ ಮಾಡ್ಬಿಟ್ಟ, ಮೋಸ ಮಾಡ್ಬಿಟ್ಟ ಅಂತ ಹೇಳಿ.
ಮಾಡ್ಬಿಟ್ಟ ಅಂತಾನೆ. ಹೌದು, ಅಲ್ಲಿ ಟಿವಿಯಲ್ಲಿ ಏನೋ ತೋರ್ಸ್ಬೇಕು, ಆಮೇಲೆ ಹೇಳ್ತಾರೆ.
ಏನಕ್ಕೆ ಇದು
ಆಮೇಲೆ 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 ಹೇಳ್ತೀನಿ
ನಮ್ ಫೋಟೋ ಎಲ್ಲ ಬರುತ್ತಾ?
ಬರುತ್ತೆ.
ಏ ಬೇಡಪ್ಪ.
ಮಾತಾಡ್ಬಿಡ್ಲಿ.
ಆಗ್ಲಿ, ಯಾರ ಬಗ್ಗೆ?
ಹಾ
ಅದೇ ಊಸರವಳ್ಳಿ ಅಂತ ಹೇಳಿದ್ರಲ್ವಾ ಗೋಲ್ಡ್ ಸುರೇಶ್ ಅವ್ರಿಗೆ.
ಇಲ್ಲ ಅವ್ರೆ ಸುಮ್ಮನೆ ಹೇಳ್ಬೇಕದು, ಅದನ್ನ ಕರೆಕ್ಟಾಗಿ ಅದು ಅರ್ಥ ಮಾಡಿ ಹೇಳಿಲ್ಲ.
ಏ ನಮ್ ಫೋಟೋ ಎಲ್ಲ ಬರುತ್ತಾ?
ಅಣ್ಣ, ಈಗ ಯಾರು ಹೊರಗಡೆಗೆ ಬರ್ಬೋದಣ್ಣ ಈ ಸರಿ?
ಬರಲ್ಲ.
ಈ ವಾರದಲ್ಲಿ ಯಾರು ಅಂತ ಹೇಳಕ್ಕಾಗಲ್ಲ ಸರ್.
ನಾವೆಲ್ಲ ಅಷ್ಟ್ ನೋಡಲ್ಲ ಸರ್ ನಾವು.
ಧನರಾಜು, ಮೋಕ್ಷಿತ, ಗೌತಮಿ.
ದಂಡರಾಜು ಆ ಸಣ್ಣಗಿದಾನಲ್ಲ ಹುಡುಗ, ದಂಡರಾಜ್ ತಾನೆ ಹುಡುಗ, ಅವನೇನ ಅಂತ ಕೆಲಸ ಮಾಡೋದಿಲ್ಲ.
ಕುಳ್ಳ.
ಅಂದ್ರೆ ಯಾರು ಹೋಗ್ಬೇಕು ಈ ವಾರ ನಿಮ್ ಪ್ರಕಾರ?
ಹ್ಮ್ ಹ್ಮ್ ಹ್ಮ್.
ದಂಡರಾಜನೇ, ದಂಡರಾಜ.
ಅವ್ರು ನಾವಷ್ಟ್ ನೋಡಲ್ಲ ಬಿಡಿ, ಸುಮ್ನೆ ಯಾಕೆ ಇದ್ ಮಾಡ್ಬೇಕು
ಓಕೆ ಓಕೆ, thanks
ಓಕೆ,
ಅಲ್ವಾ, ಅವ್ರು
ಅಣ್ಣ,
ಹಾ
ಹಾ ಅಕ್ಕ ಅಕ್ಕ
ಬೇಜಾರಾಗದ್ ಬೇಡ.
thanks ಅಣ್ಣ.
ಮಾತಾಡ್ತಾರೆ, ಅಕ್ಕ.
ಹಾ
ಯಾಕೆಂದ್ರೆ ನಾವು ನೋಡಲ್ಲ, ಒಂದ್ ಹಾಫ್ ಅನ್ ಅವರ್ ನೋಡ್ತೀವಿ.
ಸುಮ್ ಸುಮ್ನೆ ಹೇಳೋದು ಬೇಡಪ್ಪ ಅಲ್ವಾ?
ಎಲ್ಲಾ ಮಕ್ಳುನು ಗೇಮ್ ಆಡಕ್ ಹೋಗಿದಾವೆ, ನಾವು ಯಾರು ನೋಡಲ್ಲ.
ನಾವು ಯಾವ ಒಂದ್ ವಾರ ನೋಡಿದ್ರೆ 2 ವಾರ ನೋಡಲ್ಲ,
ನಮ್ ಮಗಳು ಅಮ್ಮ ಸ್ವಲ್ಪ ಹೊತ್ತು ಕುತ್ಕೊಂತಾಳೆ, ನೋಡ್ತೀನಿ ನಾನು, ಇಷ್ಟ ಆಗೋವರ್ಗು ನೋಡ್ತೀನಿ, ನಿದ್ದೆ ಬಂದ ತಕ್ಷಣ ಓಡೋದು.
ಕರೆಕ್ಟಾಗಿ ಹೇಳೋದು.
ಅಕ್ಕ, ಏನ್ ಬಿಗ್ ಬಾಸ್ ಏನಕ್ಕೆ ನೋಡೋದಕ್ಕ?
ಎಲ್ಲ ಅದೇ ಐಡಿಯಾ ಇದೆ ಸರ್, ಅದು ನೋಡೋದ್ರ ತಿಳ್ಕೊಳ್ಳೋದು ಬೇಜಾನಿದೆ.
ಏನಕ್ಕೋಸ್ಕರ?
ಬೇರೆ ಸೀರಿಯಲ್ಗಿನ್ನ ಅದರಲ್ಲಿ ಅನುಭವ ಚೆನ್ನಾಗಿದೆ.
ಹಾ,
ಓಕೆ,
ಅದ್ ನೋಡಿದ ತಕ್ಷಣ ನಾವು ಹಿಂಗಿರ್ಬೇಕು, ಜನಗಳ ಹತ್ರ ಹಿಂಗ್ ಬೆರಿಬೇಕು, ಹಿಂಗ್ ಮಾತಾಡ್ಬೇಕು, 4 ಜನ ಹತ್ರ ಸೇರಿ ಏನೇನ್ ಮಾತಾಡ್ಬೇಕು, ನಮ್ಮ ಇದನ್ನ ಯಾವ ತರ ನಡ್ಕೊಬೇಕು ಅನ್ನೋದು ಒಂದು ಗೊತ್ತಾಗುತ್ತೆ.
ಯಾವುದು ಬಿಗ್ ಬಾಸ್ ನೋಡೋದ್ರಿಂದ?
ಬಿಗ್ ಬಾಸ್ ಅಂತ ಸೀರಿಯಲ್ ಎಲ್ಲ ಯಾವ ಇದು ಬರಲ್ಲ, ಸುಮ್ಮನೆ ನೋಡ್ತಾರೆ ಬಿಟ್ಟು ಹೋಗ್ತಾರೆ ಅಷ್ಟೇ.
ಹಾ ಹಾ
ಬಿಗ್ ಬಾಸ್ ಅಲ್ಲಿ ನಮ್ಮ
ಅಂದ್ರೆ ಇವಾಗ ಎಲ್ಲಾರು,
ಹ್ಯುಮ್ಯಾನಿಟಿನ ಸ್ವಲ್ಪ ಹೆಚ್ಚಿಸ್ಕೋಬಹುದು.
ನಾವು ತಿಳ್ಕೊಬೋದು, ಹಿಂಗ್ ಮಾಡಿದ್ರೆ ಹಿಂಗೆ, ಹಿಂಗ್ ಮಾಡಿದ್ರೆ ಹಿಂಗೆ ಅಂತ ನಾವು ತಿಳ್ಕೊಬೋದು.
ಹ್ಮ್ ಹಾ
ಅದರಿಂದ ಅದ್ ನೋಡ್ತಾ ಇದ್ದವ್ರಿಗೆ ಸ್ವಲ್ಪ ಮೈಂಡು ಬೇರೆಯವ್ರಿಗೂ ಸ್ವಲ್ಪ ಕಿಕ್ ಆಗುತ್ತೆ.
ಅಲ್ಲ,
ಅಂದ್ರೆ ಇವಾಗ ಹನುಮಂತನ್ ಬಿಟ್ರೆ ಬೇರೆ ಎಲ್ಲಾರು ಅದ್ರಲ್ಲಿ ಸೆಲೆಬ್ರಿಟಿಗಳೇ ಜಾಸ್ತಿ ಇರೋದು. ಬಟ್ ಹನುಮಂತ ಮಾತ್ರ ಒಬ್ಬ ಇರೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಎಲ್ಲಾ ಸೆಲೆಬ್ರಿಟಿಗಳನ್ನೇ ಹಾಕೊಂಡ್
ಹನುಮಂತ ಬಂದ್ಮೇಲೆ ಗೇಮ್ ಚೆನ್ನಾಗ್ ಆಗ್ತಾ ಇರೋದು.
ಹ್ಮ್.
ಹನುಮಂತ ಮೊದ್ಲು ಇರ್ಲಿಲ್ಲಲ್ಲ, ಅವಾಗ ಅಷ್ಟಿರ್ಲಿಲ್ಲ. ಆಮೇಲೆ ಅವನ ಹಾಡು, ಹಳ್ಳಿ ತರ ಹಾಡು, ಅದು ಇದು ಯಾವ್ದು ಒಂದು ಮಾತಲ್ಲೇ ಒಂದು ಹಾಡು ಕಟ್ಬಿಡ್ತಾರ ಅವ್ರು.
ಸರಿ ಅಣ್ಣ.
ಆಮೇಲೆ ಅಣ್ಣ, ಬಿಗ್ ಬಾಸ್ ಅಲ್ಲಿ ಯಾರು ಒಂಟಿ ಇರೋಕ್ಕೂ ಬಿಡಲ್ಲ, ನೀನ್ ಒಂಟಿ ಆಗಿರ್ತೀಯ, ಜನಗಳ ಜೊತೆ ಮಾತಾಡಲ್ಲ, ಅದಕ್ಕೂ ನಾಮಿನೇಷನ್ ಮಾಡ್ತಾರೆ.
ಹಾ ಹಾ ಹಾ, ಒಂಟಿ ಕೆರಿತಾ ಇರ್ತಾರಲ್ಲ, ಇವ್ರು ಬಿಡಲ್ಲಲ್ಲ. ಹಾ ಹಾ ಮಾತಾ ಹೌದು.
ಏನ್ ಅನ್ಸುತ್ತೆ ನಿಮ್ಗೆ?
ಹಾ, ಒಬ್ಬೊಬ್ರು ಜನ ಸೇರಿರಲ್ಲ, ಬೆರ್ತಿರಲ್ಲ, ಒಬ್ಬೊಬ್ರಿಗೆ ಜನ ಜೊತೆ ಬೆರೆಯೋದೇ ಜಾಸ್ತಿ ಇರುತ್ತೆ. ಆದ್ರೆ ಒಂದ್ ನಾಲ್ಕು ಜನ ಬೆರೆಯಲ್ಲ, ಮಿಕ್ಕವರೆಲ್ಲ ಕಾಲೆಳೆಯೋರು ಜಾಸ್ತಿ.
ಸರಿ ಅಣ್ಣ.
ಅದಕ್ಕೆ ಬಿಗ್ ಬಾಸ್ ನೋಡಿದ್ರೆ ಎಲ್ಲ ತಿಳ್ಕೊತಾರೆ ಅಂತೀರಿ.
ನಾವು ಜನಗಳಿಗೆ ಅನುಕೂಲ ಆಗುತ್ತೆ ನೋಡೋರ್ಗೆ, ತುಂಬಾ ದಿವಸ ನೋಡೋರ್ಗೆ ಅದ್ರ ಬಗ್ಗೆ
ಹಾ ಹಾ
ನಾವು ಸಾಕಾಗಿರ್ತೀವ, ನಮ್ಮನೆಯವ್ರ ಜಾಸ್ತಿ ನೋಡಲ್ಲ.
ನಾವು ಅಲ್ಲ, ನಮ್ಮ ಇದನ್ನ ನಾವು ತಿದ್ಕೊಳಕ್ ಚೆನ್ನಾಗಾಗತ್ತೆ.
ಹಾ ಹಾ
ನಮ್ಮ ಲೈಫ್ ನಾವು ತಿದ್ಕೊಬಹುದು.
ಹಾ ಹಾ ಹಾ.
ಓಕೆ ಓಕೆ.
ಬೇರೆ ಸೀರೆಲ್ಲ ಆ ಥರ ಏನ್ ಸಿಕ್ಕಲ್ಲ.
ನೀವು ಯಾವ ರೀತಿ, ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ ಅಣ್ಣ? ಯಾವ ರೀತಿ ತಿದ್ಕೊಂಡಿದ್ದೀರಿ ನೀವು?
ಅಲ್ಲ, ನಾವು ಒಬ್ಬರ ಮುಂದೆ ಹೆಂಗ್ ಮಾತಾಡ್ಬೇಕು, ಯಾವ ತರ ಗೌರವ ಕೊಡ್ಬೇಕು, ಯಾವ ರೀತಿ ಮಾತಾಡ್ಬೇಕು, ಆ ತರ ಎಲ್ಲ ಬರುತ್ತೆ, ಸಿಗ್ತದೆ ಅಲ್ವಾ?
ಹಾ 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 ಹಾ
ನಾವಷ್ಟ್ ನೋಡಲ್ಲ ಸರ್ ಬಿಗ್ ಬಾಸ್.
ನಾವು ಬೇರೆ ಟೈಮಲ್ಲಿ ರಫ ಮಾತಾಡ್ದು, ಸ್ಮೂತ್ ಹಿಂಗ್ ಮಾತಾಡಿದ್ರೆ ಹಿಂಗ್ ಒಳ್ಳೇದಾಗತ್ತೆ ಕೆಟ್ಟದಾಗತ್ತೆ ಅನ್ನೋದು ಒಂದು ನಮ್ಗೆ ಅನುಭವ ಬರ್ತಾ ಇದೆ. ಅದ್ ನೋಡಿದ್ಮೇಲೆ ರಫ ಮಾತಾಡೋದು ಹೆಂಗ್, ರಫ ಮಾತಾಡೋದು ಬಾರ್ದು, ಸ್ಮೂತ್ ಆಗಿರ್ಬೇಕು, ಯಾರು ಬಂದ್ರು ಒಂದೇ ತರದ ಮಾತಾಡ್ಬೇಕು.
ಹಾ ಹಾ. ಒಟ್ನಲ್ಲಿ ಹನುಮ. ಹಾ, ಹೇಳಿ ಹೇಳಿ. ಹಾ
ನಮಗೆ ಮೊದ್ಲು ಆ ನಾಲೆಡ್ಜ್ ಸಿಗ್ತಿರ್ಲಿಲ್ಲ.
ನಮ್ ತನ ನಾವ್ ಅಲ್ಲಿ ಇದು ಮಾಡ್ತೀವಿ.
ಹಾ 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 ಮಾಡ್ಕೊಬೋದು.
ಹಾ,
ಎಲ್ಲಾರು ಒಂದೇ ಮಾಡ್ತೀವಿ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಹಿಡಿದು ಹಿಡಿದು ಮಾತಾಡ್ಬೇಕು, ಇವ್ರು ಮಾತಾಡಿ ಹಿಂಗ್ ಒಳ್ಳೇದು ಕೆಟ್ಟದ್ದು ಎಲ್ಲ ಗೊತ್ತಾಗತ್ತೆ.
ಯಾರ ಜೊತೆ ಹೆಂಗ್ ಮಾತಾಡ್ಬೇಕು.
ಮಾತಾಡ್ಬೇಕು, ಬೆರೆಯೋದು ಗೊತ್ತಾಗತ್ತೆ.
ಕರೆಕ್ಟ್.
ನಾಲ್ಕು ಜನರ ಮುಂದೆ ಬೆರೆದು ಮಾತಾಡೋದು ತಿಳುವಳಿಕೆ ಬರುತ್ತೆ.
ಸರಿ,
ಬೇರೆ ಸೀರಿಯಲ್ ಆ ಥರ ತಿಳುವಳಿಕೆ ಸಿಗಲ್ಲ. ಸುಮ್ಮನೆ ನೋಡ್ತಾರೆ, ಏನೋ ಸ್ಟೋರಿ ಮುಗೀತದೆ, ಆ ಸ್ಟೋರಿ ಮಾಡಿದ್ದೆ ಮಾಡ್ತಾರೆ, ತೋರಿಸಿ ತೋರಿಸ್ತಾರೆ. ನಮ್ಗೆ ಅದು ಬೇರೆ ಸೀರಿಯಲ್ ಇಷ್ಟ ಆಗಿಲ್ಲ, ಅದಂತೂ ಇಷ್ಟ ಆಗಿದೆ.
ಹಾ,
10 ಜನ ಮುಂದೆ ಹೆಂಗ್ ಮಾತಾಡ್ಬೇಕು,
ಇದು ಟಿವಿಯಲ್ಲೆಲ್ಲ ಬರುತ್ತಾ?
ಟಿವಿಲಿ ಬರಲ್ಲ, ಟಿವಿಲಿ ಬರಲ್ಲ,
ಬರ್ಲಿ ಬಿಡಿ, ಬಂದ್ರೆ ನಾವು ನೋಡೋದ, ಇದು ಒಳ್ಳೇದಲ್ಲ.
thanks ಅಣ್ಣ, thanks ಅಣ್ಣ.
ಸೋಷಿಯಲ್ ಮೀಡಿಯಾ.
ನಮ್ಮ ಓಟು ಬರುತ್ತೆ, ನಾವು ಬರ್ತೀವಿ, ಹಾಕಿ ಸೀರಿಯಲ್ ಹಾಕಿ.
ಅಪ್ಪ, ಏನ್ ಅನಿಸ್ತಾ ಇದೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಬಗ್ಗೆ ಚೆನ್ನಾಗಿ ಕಾಣಿಸ್ತೈತೆ ಅಂತ.
ಚೆನ್ನಾಗ್ ಬರ್ತಾಯ್ತಾ? ನಿಮ್ ಪ್ರಕಾರ ಯಾರು ಗೆಲ್ಬೇಕು, ಯಾರು ಚೆನ್ನಾಗ್ ಆಡತಾರೆ?
D boss.